ನಾಗರಿಕ ಬಂಧುಗಳೇ, ದಿನಾಂಕ 7/1/2026ನೇ ಬುಧವಾರ ಆಲೂರಿನಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಬಿ ಗೋಪಾಲ್ರವರು, ರಾಜ್ಯಾಧ್ಯಕ್ಷರು, ಪರಿವರ್ತನಾ ವೇದಿಕೆ ಬೆಂಗಳೂರು, ಇವರು ಭಾಷಣಕಾರರಾಗಿ ಆಗಮಿಸುತ್ತಿದ್ದಾರೆ. ಮತ್ತು ಉದ್ಘಾಟನೆಯನ್ನ ಶ್ರೀಯುತ ಸಿಮೆಂಟ್ ಮಂಜಣ್ಣವರು, ಹಾಲಿ ಶಾಸಕರು, ಇವರು ಉದ್ಘಾಟನೆ ಮಾಡ್ತಿದ್ದಾರೆ. ಮತ್ತೆ ಮಾಜಿ ಶಾಸಕರು ಸಚಿವರಾದಂತಹ ಕುಮಾರಸ್ವಾಮಿ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಹಾಗೂ ಡಿ ಮಲ್ಲೇಶಣ್ಣವರು ಸಹ ಮಾಜಿ ಶಾಸಕರು, ಅವರು ಆಗಮಿಸಲಿದ್ದಾರೆ. ಶ್ರೀಯುತ ಮುರಳೀಮೋಹನ್ ರವರು ಕಾಂಗ್ರೆಸ್ ಮುಖಂಡರು, ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕಲಾ ತಂಡಗಳ ಪ್ರದರ್ಶನವಿದೆ. ಅದರಲ್ಲಿ ಕೀಲುಕುದುರೆ ಕುಣಿತ, ವಾದ್ಯಗೋಷ್ಠಿ ಮತ್ತು ಕಲಾ ತಂಡಗಳು ಡಿಜೆ ಯೊಂದಿಗೆ ಐಟಿಐ ಕಾಲೇಜಿನಿಂದ ಆಲೂರು ತಾಲೂಕು ತಹಶೀಲ್ದಾರ್ ಕಚೇರಿ ಆವರಣದವರೆಗೂ ರಾಜಬೀದಿಯಲ್ಲಿ ಅದ್ದೂರಿಯಾದ ಮೆರವಣಿಗೆ ಇದೆ. ಮತ್ತು ಏನು ಈ ದೇಶಕ್ಕೆ ಏನು ಕೊಟ್ಟಂತ ಈ ಜನಾಂಗದ ಎಲ್ಲ ಹಿಂದುಳಿದ ಅಲ್ಪಸಂಖ್ಯಾತರ ಮತ್ತು ದಲಿತರ ಏನು ಇವರ ವಿಮೋಚನೆಗಾಗಿ ಹೋರಾಟ ಮಾಡಿದಂತ ಸಿದ್ದನಾಕನವರ ಭಾವಚಿತ್ರ ಮೆರವಣಿಗೆ ಮತ್ತು ವಿಜಯೋತ್ಸವ ಸ್ತಂಭ ಮೆರವಣಿಗೆ, ಬಾಬಾ ಸಾಹೇಬ್ರವರ ಮೆರವಣಿಗೆಯನ್ನ ನಾವು ರಾಜಬೀದಿಯಲ್ಲಿ ಹಮ್ಮಿಕೊಂಡಿರುತ್ತೇವೆ. ಆದ್ದರಿಂದ ಈ ತಾಲೂಕಿನ ಎಲ್ಲಾ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಾನು ಭೀಮಕೋರ ವಿಜಯೋತ್ಸವ ಸಮಿತಿ ಅಧ್ಯಕ್ಷರಾಗಿ ಈ ಅಧ್ಯಕ್ಷತೆಯನ್ನ ಬಸವರಾಜ್ ಅವರು, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರು ಗೇಕರಹಳ್ಳಿ ಇವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಅದರಿಂದ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಾವು ಈ ಕಾರ್ಯಕ್ರಮವನ್ನು ಆಲೂರಲ್ಲಿ ವಿನಿಯೋಗ ಮಾಡಿದ್ದೇವೆ ಮತ್ತು ಎಲ್ಲ ಊಟದ ವ್ಯವಸ್ಥೆ ಎಲ್ಲಾನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬಂದು ನಾವು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಬೇಕಂತ ತಾಲೂಕಿನ ಎಲ್ಲ ದಲಿತ ಮತ್ತು ಹಿಂದುಳಿದ ಅಲ್ಪಸಂಖ್ಯಾತರ ಎಲ್ಲ ಜನಾಂಗದ ಪರವಾಗಿ ನಾವು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಒಕ್ಕೂಟದಿಂದ ಮನವಿ ಮಾಡುತ್ತಿದ್ದೇವೆ.
ಎಲ್ಲ ದಲಿತ ಬಂಧುಗಳಿಗೆ ಮತ್ತು ಸಾರ್ವಜನಿಕರಿಗೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಮಿತಿಯ ಉಪಾಧ್ಯಕ್ಷನಾದಂಥ ನಾನು ಒಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ಇದೇ ತಿಂಗಳು 6ನೇ 7ನೇ ತಾರೀಕು ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಭಾಳ ಅದ್ದೂರಿಯಾಗಿ ಆಲೂರಿನಲ್ಲಿ ನಡೆಸಲಿಕ್ಕೆ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಬಿ ಗೋಪಾಲ್ ಸರ್ ಅವರು ಆಗಮಿಸ್ತಿದ್ದಾರೆ. ಹಾಗೆ ನಮ್ಮ ಶಾಸಕರಾದ ಸಿಮೆಂಟ್ ಮಂಜಣ್ಣನವರು ಕೂಡ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಹಾಗೆ ಎಚ್.ಕೆ. ಕುಮಾರಸ್ವಾಮಿ ಅವರು, ಡಿ ಮಲ್ಲೇಶಣ್ಣನವರು, ಹಾಗೆ ಮುರಳೀಮೋಹನ್ ಸರ್ ಅವರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮಕ್ಕೆ ಆಗಮಿಸ್ತಿತ್ತು. ಈ ಸಂದರ್ಭದಲ್ಲಿ ನಾನು ನಮ್ಮ ತಾಲೂಕಿನ ಎಲ್ಲ ಬಂಧುಗಳಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಭೀಮಾ ಕೋರೆಗಾಂವ್ ಅಂತಕ್ಕಂಥದ್ದು ಒಂದು ಶಿಕ್ಷಣ ಮತ್ತು ಸಮಾನತೆಗಾಗಿ ನಡೆದಂಥ ಒಂದು ಹೋರಾಟ. ಆ ಹೋರಾಟದಲ್ಲಿ ಸುಮಾರು 500 ಸೈನಿಕರು 28,000 ಪೇಶ್ವೆ ಸೈನಿಕರನ್ನ ಸದೆಬಡಿದಂಥ ಒಂದು ವಿಜಯದ ದಿನ. ಈ ದಿನವನ್ನು ನಾವೆಲ್ಲರೂ ಕೂಡ ಆಚರಿಸಬೇಕು. ಯಾಕೆಂದರೆ ಬಾಬಾ ಸಾಹೇಬರು ಈ ದಿನವನ್ನು ತಪ್ಪದೇ ಅವರು ಬದುಕಿದ್ದ ಜೀವನದುದ್ದಕ್ಕೂ ಕೂಡ 1ನೇ ತಾರೀಕಿನಂದು ಆ ವಿಜಯ ಸ್ತಂಭಕ್ಕೆ ಭೇಟಿ ನೀಡಿ ಅಲ್ಲಿ ಎಲ್ಲ ಮಹಾನ್ ಸೈನಿಕರಿಗೂ ಕೂಡ ಪ್ರಣಾಮಗಳನ್ನು ತಿಳಿಸ್ತಾ ಇದ್ರು. ಅದರಂತೆ ಅದು ನಮ್ಮ ಶಿಕ್ಷಣ ವ್ಯವಸ್ಥೆಗೆ ನಮಗೆ ಸಮಾನತೆಗಾಗಿ ನಡೆದಂಥ ಪ್ರಪ್ರಥಮ ಹೋರಾಟ ಅಂತೇಳಿ ನಾವು ತಿಳ್ಕೊಂಡಿದ್ವಿ. ಹಾಗಾಗಿ ಆ ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಆಗಮಿಸಬೇಕು. ಯಥೇಚ್ಛವಾಗಿ ಯುವಕರು ಮತ್ತು ಮಹಿಳಾ ಸಂಘಟನೆ ಮತ್ತು ದಲಿತ ಸಂಘಟನೆಗಳು, ಇನ್ನು ಕೆಲವು ಪ್ರಗತಿಪರ ಸಂಘಟನೆಗಳೆಲ್ಲರೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ಮಾಧ್ಯಮದ ಮಿತ್ರರು ಮತ್ತು ಪತ್ರಿಕಾ ಮಿತ್ರರ ಮುಂದೆ ನಾವು ಮನವಿ ಮಾಡಿಕೊಳ್ತಿದ್ದೇವೆ.
ಪತ್ರಿಕೆ ನಮ್ಮ ಮಾಧ್ಯಮದ ಹತ್ರ, ಎಲ್ಲ TV ಮಾಧ್ಯಮದವ್ರ ಹತ್ರ ನಾನು ಮನವಿ ಏನಪ್ಪ ಅಂದರೆ, ಈ 7ನೇ ತಾರೀಕು ನಮ್ಮ ಕೋರೆಗಾಂವ್ ವಿಜಯೋತ್ಸವಕ್ಕೆ ಸಾವಿರಾರು ಜನಸಂಖ್ಯೆಯಲ್ಲಿ ಎಲ್ಲ ಈಗ ಎಲ್ಲ ಕಲಾ ತಂಡಗಳ ಒಟ್ಟಿಗೆ ರಾಜಬೀದಿಯಲ್ಲಿ ಮೆರವಣಿಗೆ ಬರ್ತಾ ತಾಲೂಕು ಆಫೀಸು ಮುಂಭಾಗದಲ್ಲಿ ವೇದಿಕೆ ಮಾಡಿದ್ದೀವಿ. ನಮ್ಮ ದಲಿತ ಸಂಘರ್ಷ ಸಮಿತಿ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಕೂಡ ಸೇರಿ ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಎಲ್ಲ ಇದರಲ್ಲಿ ಜಾತೀಯತೆ ಅನ್ನೋದೇನಿಲ್ಲ. ಎಲ್ಲ ವರ್ಗದ ಮುಖಂಡರುಗಳು, ಎಲ್ಲ ವರ್ಗದ ಜನಗಳು, ಎಲ್ಲ ಸಮುದಾಯದವರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಮ್ಮ ಮನವಿ.